ನಮಸ್ಕಾರ ಗುರು, ನೀವು ನೋಡ್ತೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು Bengaluru Bulls ತಂಡ UPL ವಿರುದ್ಧ ಸೋತ ನಂತರ ನಮ್ಮ ಭರತ್ ಅವರು ಏನಂತ ಹೇಳಿದ್ರು Bengaluru Bulls ತಂಡದ ಬಗ್ಗೆ ಮತ್ತು ಅವರ ಆಟದ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ಲೈಕನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ Bengaluru Bulls ಆಲ್ರೆಡಿ ಗೆದ್ದಿರೋ ಗುರು ಪಂದ್ಯ ಅಂತ ಹೇಳಬೇಕು. ಏನಾರ ಪ್ರದೀಪ್ ನರ್ವಾಲ್ ನಾವು ಡುವಾ ರೈಡಲ್ಲಿ ಔಟ್ ಮಾಡಿತ್ತು ಅಂತಂದರೆ, ಮತ್ತೆ ಸುಶೀಲ್ ಅವರು ಏನಾರ ರೈಡಲ್ಲಿ ಆಲ್ ಔಟ್ ಮಾಡಿತ್ತು ಅಂತಂದರೆ ನಾವು ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ದು ಅಂತ ಹೇಳಬೇಕು, ಆಲ್ರೆಡಿ ಗೆದ್ದಿದ್ದು ಅಂತ ಹೇಳಬೇಕು. ಇದ್ರ ಬಗ್ಗೆ ಭರತ್ ಅವರು ಏನಂತ ಹೇಳಿದ್ರಪ್ಪ ಅವರ ಆಟದ ಬಗ್ಗೆ ಅಂತ ಹೇಳ್ತೀನಿ ಗುರು. ನಾನು ಕೂಡ ಚೆನ್ನಾಗಿ ಆಟ ಆಡಲ್ಲ ಅಂತ ಹೇಳ್ತೀನಿ. ಪಾಯಿಂಟ್ ತಂದಿರ್ಬೋದು, ಅವ್ರು ಅಷ್ಟೊಂದು ಚೆನ್ನಾಗಿ ಆಟ ಆಡಲ್ಲ ಅಂತ ಹೇಳಬೇಕು. ನನಗೆ ಭಯ ಕೂಡ ಆಯಿತು ಅಂತ ಹೇಳಬೇಕು. ಯಾಕಂತಾರೆ ಪ್ಲೇಯರ್ಸ್ ಕೂಡ ಕಿರ್ಚಿ ಕಿರ್ಚಿ ನನ್ನ ನರ್ವಸ್ ಮಾಡ್ರು ಅಂತ ಹೇಳಬೇಕು. ನಾನು ಹೋದಾಗ ಮಾತ್ರ ಬೇರೆಯವ್ರಿಗೆ ಯಾರು ಕೂಡ ಕಿರ್ತಿಲ್ಲ, ನಾನು ಹೋದಾಗಾದರೆ ಕಿರ್ಚಾರು ಅಂತ ಹೇಳಬೇಕು. ನಾನು ಅಲ್ಲೇ ಸ್ವಲ್ಪ ಮೈಂಡ್ ಸ್ವಲ್ಪ ಡೌನ್ ಆಯಿತು ಅಂತ ಹೇಳಬೇಕು. ನನ್ನ ಆಟ ಅಲ್ಲೇ ಸ್ವಲ್ಪ ಡೌನ್ ಆಯಿತು ಅಂತ ಹೇಳಬೇಕು. ಅದಕ್ಕೆ ನಾನು ಕೂಡ ಲಾಸ್ಟ್ 5 ಮಿನಿಟ್ಸಲ್ಲಿ ಹೋಗಿ ಸಬ್ಸ್ಟಿಟ್ಯೂಷನ್ ಬೇಕಂತ ಕೂತ್ಕೊಳ್ಳಿ ಅಂತ ಹೇಳಬೇಕು. ಸುಶೀಲ್ ಅವರು ಚೆನ್ನಾಗಿ ಆಟ ಆಡ್ರು ಅಂತ ಹೇಳಬೇಕು. ಅವ್ರ ಆಟಕ್ಕೆ ಒಂದು ಸೆಲೆಕ್ಟ್ ಹೊಡೆಯಬೇಕು, ನನಗಿಂತ ಚೆನ್ನಾಗಿ ಆಟ ಆಡ್ರು ಅಂತ ಹೇಳಬೇಕು. ಮಾಡಿರೋ ಪ್ರತಿಯೊಂದು ರೈಡಲ್ಲೂ ಕೂಡ ಪಾಯಿಂಟ್ ತಂದರು ಅಂತ ಹೇಳಬೇಕು ಸುಶೀಲ್ ಅವರು. ಅವ್ರಿಗೆ ನೆಕ್ಸ್ಟ್ ಮ್ಯಾಚ್ಗೆ ಚಾನ್ಸ್ ಕೊಡಬೇಕು ನಮ್ಮ ಕೋಚ್ ರಂಡಿಂಗ್ ಸರ್ ಅಂತ ಹೇಳ್ತೀನಿ. ಚೆನ್ನಾಗಿ ಚಾನ್ಸ್ ಕೊಡಬೇಕು, ಆ ವ್ಯಕ್ತಿ ಒಳ್ಳೆ ಟ್ಯಾಲೆಂಟ್ ಇದೆ ಅಂತ ಹೇಳಬೇಕು. ಮತ್ತು ಸೌರಭ್ ಅವರು ಕೂಡ 4 ಟ್ಯಾಕಲ್ ಪಾಯಿಂಟ್ ಮಾಡ್ರು, ಅವರು ಚೆನ್ನಾಗಿ ಆಟ ಆಡೋರು ಅಂತ ಹೇಳಬೇಕು. ಇವತ್ತಿನ ಮ್ಯಾಚ್ ನಾವು ಗೆಲ್ಲೋ ಪಂದ್ಯ ಸೋತು ಅಂತ ಹೇಳ್ತೀನಿ. ಅದೇ ನೆಕ್ಸ್ಟ್ ಮ್ಯಾಚ್ ತಮಿಳ್ ತಲೈವಾಸ್ ಸುತ್ತ ಚೆನ್ನಾಗಿ ಆಟ ಆಡೇ ಇರ್ತೀವಿ ಅಂತವ ನಮ್ಮ ಬೆಂಕಿ ಮೇಲೆ ಭರತ್ ಅವರು ಹೇಳಿದ್ರು ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನೀವೇ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ನೆಕ್ಸ್ಟ್ ಮ್ಯಾಚ್ ತಮಿಳ್ ತಲೈವಾಸ್ ವಿರುದ್ಧ ನಮ್ಮ ಬೆಂಗಳೂರು ಗೂಳಿಗಳು ಗೆಲ್ತಾರೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋ ನೆಕ್ಸ್ಟ್ ಟಾಟಾ ಬಾಯ್ ಬಂದು ನಮಸ್ಕಾರ, ಜೈ Bengaluru Bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata bye bye.